ಎಲ್ಲ ಹತ್ತನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ಶುಭ ಮುಂಜಾನೆ. Thought for the day: your priority shows your maturity. ಅಂದ್ರೆ ನಿಮ್ಮ ಆ, ಪ್ರಬುದ್ಧತೆಯನ್ನು ಯಾವ್ದು ತೋರಿಸ್ತೈತೆ ಅಂದ್ರೆ, ನೀವು ಯಾವುದಕ್ಕೆ ಎಷ್ಟು ಆದ್ಯತೆ ಕೊಡ್ತೀರ ಅನ್ನೋದು ನಿಮ್ಮ ಪ್ರಬುದ್ಧತೆಯನ್ನು ತೋರಿಸ್ತದೆ. ಹಾಗಾಗಿ ನೀವು ನಾಳೆ ಇನ್ನೊಂದು ಎರಡು ದಿನದಲ್ಲಿ ಎಕ್ಸಾಮ್ ಇರ್ತೈತಿ, ಅಂತ ಟೈಮ್ನಲ್ಲಿ ಓದೋದನ್ನ ಬಿಟ್ಟು ಬೇರೆ ಕೆಲಸಗಳಿಗೆ ಆದ್ಯತೆ ಕೊಟ್ರೆ ನಿಮ್ಮ ಮೆಚುರಿಟಿ ಯಾವ ಲೆವೆಲ್ಗೆ ಐತೆ ಅನ್ನೋದು ಗೊತ್ತಾಗುತ್ತೆ. ಅದಕ್ಕೆ your priority shows your maturity. ನಮ್ಮ ಗುರಿ, ನಮ್ಮ ಕನಸು, ನಮ್ಮ ಪ್ರಯತ್ನದ ಕಡೆ ಮಾತ್ರ ನಮ್ಮ ಪ್ರಯಾರಿಟಿಗಳಿರ್ಬೇಕೆ ಹೊರತು ಅನ್ನೆಸರಿ ಅನ್ವಾಂಟೆಡ್ ಕೆಲಸಗಳ ಬಗ್ಗೆ ಪ್ರಯಾರಿಟಿಯನ್ನು ಕೊಡಕ್ ಹೋಗ್ಬಾರ್ದು ಅಂತ ಹೇಳ್ತಾ ಇವತ್ತಿನ ಲೈವ್ ತರಗತಿಯನ್ನು ಶುರು ಮಾಡ್ತಾ ಇದ್ವಿ. ಅಭ್ಯಾಸ ಫೈವ್ ಪಾಯಿಂಟ್ ತ್ರೀದಲ್ಲಿರೋ ಸಮಸ್ಯೆ ಬಿಡಿಸ್ತಾ ಇದ್ವಿ. ಈಗಾಗಲೇ ಎಂಟು ಸಮಸ್ಯೆಗಳು ಮುಗಿದಿದ್ದವು. ಆ, ಪ ಒಂಬತ್ತನೇದು ಒಂದು ಸಮಾಂತರ ಶ್ರೇಣಿಯ ಏಳು ಪದಗಳವರೆಗಿನ ಮೊತ್ತ ನಲವತ್ತೊಂಬತ್ತು ಮತ್ತು ಹದಿನೇಳು ಪದಗಳವರೆಗಿನ ಮೊತ್ತ ಎರಡ್ನೂರ ಎಂಬತ್ತೊಂಬತ್ತು ಆದರೆ ಮೊದಲ ಎನ್ ಪದಗಳವರೆಗಿನ ಮೊತ್ತ ಎಷ್ಟು? ಬಹಳ ಸಿಂಪಲ್ ಐತಿ. ಇಲ್ಲಿ ಎರಡು ದತ್ತಾಂಶ ಕೊಟ್ಟಿದ್ದಾರೆ. ಮೊದಲ ಏಳು ಪದಗಳವರೆಗಿನ ಮೊತ್ತ ಕೊಟ್ಟಾರ, ನೆಕ್ಸ್ಟ್ ಹದಿನೇಳು ಪದಗಳವರೆಗಿನ ಮೊತ್ತ ಕೊಟ್ಟಾರ. ಎರಡು ಇದನ್ನೊಂದು ಸಮೀಕರಣ ಮಾಡ್ಕೊಳ್ಳೋದು, ನೆಕ್ಸ್ಟ್ ಅದನ್ನೊಂದು ಸಮೀಕರಣ ಮಾಡ್ಕೊಳ್ಳೋದು. ಎರಡು ಸಮೀಕರಣ ಸುಲಭೀಕರಿಸ್ಬಿಟ್ರೆ ನಿಮಗೆ ಸುಲಭವಾಗಿ ಆ, ಉತ್ತರ ಸಿಗ್ತದೆ. ಫಸ್ಟ್ ಆ ಏಳು ಪದಗಳವರೆಗಿನ ಮೊತ್ತ ಅಂದ್ರೆ S seven is equal to forty nine. ಇನ್ನೊಂದು ದತ್ತಾಂಶ ಏನ್ ಕೊಟ್ಟಾರ? ಮೊದಲ ಹದಿನೇಳು ಪದಗಳವರೆಗಿನ ಮೊತ್ತ ಅಂದ್ರೆ S seventeen is equal to two eighty nine. ಮೊದಲ ಎನ್ ಪದಗಳವರೆಗಿನ ಮೊತ್ತ ಕೇಳಿದ್ದಾರೆ. ಈಗ ನಾವು ಹ್ಮ್ S N is equal to n upon two into two a plus n minus one into d. ಈ ಸೂತ್ರದಲ್ಲಿ ಎನ್ ಇದ್ದಲ್ಲಿ ಸೆವೆನ್ ತುಂಬ, ಎನ್ ಇದ್ದಲ್ಲಿ ಸೆವೆನ್, ಎನ್ ಇದ್ದಲ್ಲೇ seven upon two, two into a ಗೊತ್ತಿಲ್ಲಲ್ಲ, two a as it is ಬರ್ತೇನೆ ನಾನು, two a as it is, N ಇದ್ದಲ್ಲಿ ಸೆವೆನ್, ಡಿ ಡಿ ಕೂಡ ಆಸ್ it is ಬರ್ತೇನೆ, ಡಿ ಕೂಡ ಆಸ್ it is. ಇವಾಗ ಎಸ್ ಸೆವೆನ್ ಅಂದ್ರೆ ಫೋರ್ಟಿ ನೈನ್. ಈ ಟೂ ಇಲ್ಲೇ ಭಾಗಿಸ್ತೈತಿ, ಈ ಕಡೆ ಕಳ್ಸಿದ್ರೆ ಗುಣಿಸ್ತೈತಿ. ಇಲ್ಲಿ ಸೆವೆನ್ ಇಲ್ಲಿ ಅಂಶದಾಗೈತಿ, ಈ ಕಡೆ ಬಂದ್ರೆ ಛೇದಕ್ಕೆ ಬರ್ತೈತಿ. ಇಲ್ಲಿ ಏನು ಉಳಿತು? ಟೂ ಎ ಪ್ಲಸ್ ಏಳರ ಒಂದು ಒಂದು ಕಳೆದ್ರೆ ಆರು, ಆರು ಡಿ, ಏಳಂದ್ರೆ ಏಳು ಏಳು ನಲವತ್ತೊಂಬತ್ತು. ಇದೇನಾಯ್ತು ಅಂದ್ರೆ two a plus six d is equal to ಏಳು ಹದಿನಾಲ್ಕು. ಇದು ಸಮೀಕರಣ ಒಂದು. ಅಥವಾ ನೀವು ಇದನ್ನ ಪೂರ್ತಿ ಸಮೀಕರಣ ಎರಡರಿಂದ ಭಾಗಿಸ್ಬೋದು. ಎರಡರಿಂದ ಭಾಗಿಸಿದ್ರೆ ಏನಾಯ್ತು? ಎರಡು ಒಂದ್ಲೆ ಎರಡು, ಎರಡು ಮೂರ್ಲೆ ಆರು, ಎರಡು ಏಳು ಹದಿನಾಲ್ಕು. ಇದು ಸಮೀಕರಣ ಒಂದು. ಅದೇ ತರ ಎಸ್ ಸೆವೆಂಟೀನ್ ಎಸ್ ಎನ್ ಸೂತ್ರ ಹಚ್ಚೋದು. S N is equal to n upon two into two a plus n minus one into d. ಇವಾಗ ಎನ್ ಇದ್ದಲ್ಲೇ ಸೆವೆಂಟೀನ್ ತುಂಬ, seventeen upon two, two a plus n ಇದ್ದಲ್ಲಿ ಸೆವೆಂಟೀನ್ ಮೈನಸ್ ಒನ್, ಡಿ ಇದ್ದಲ್ಲಿ ಡಿನ ತುಂಬ. ಎಸ್ ಸೆವೆಂಟೀನ್ ಎಸ್ ಸೆವೆಂಟೀನ್ ಅಂದ್ರೆ ಟೂ ಏಯ್ಟಿ ನೈನ್. ಈ ಎರಡು ಇಲ್ಲೇ ಭಾಗಿಸ್ತತಿ, ಈ ಕಡೆ ಕಳಿಸಿದ್ರೆ ಗುಣಿಸ್ತತಿ. ಹದಿನೇಳು ಇಲ್ಲಿ ಅಂಶದಾಗೈತಿ, ಈ ಕಡೆ ಬಂದ್ರೆ ಛೇದಕ್ಕೆ ಬರ್ತೈತಿ. ಇಲ್ಲಿ ಟೂ ಎ ಪ್ಲಸ್ ಹದಿನೇಳರ ಒಂದು ಕಳೆದ್ರೆ ಹದಿನಾರು ಡಿ, ಹದಿನೇಳು ಹದಿನೇಳನೇ ಎರಡ್ನೂರ ಎಂಬತ್ತೊಂಬತ್ತು. ಏನು ಉಳಿತದೆ? Two a plus sixteen d is equal to ಹದಿನೇಳ ಮೂವತ್ನಾಲ್ಕು. ಪೂರ್ತಿ ಸಮೀಕರಣ ಎರಡರಿಂದ ಭಾಗ ಹೋಗುತ್ತೆ. ಎರಡರಿಂದ ಭಾಗಿಸಲಾಗಿ ಎರಡರಿಂದ ಭಾಗಿಸಲಾಗಿ ಏನಾಯ್ತದೆ? ಎ ಪ್ಲಸ್ ಎರಡು ಎಂಟ್ಲೆ ಹದಿನಾರು, ಎರಡು ಹದಿನೇಳು. ಇದು ಸಮೀಕರಣ ಎರಡು. ಈಗ ಸಮೀಕರಣ ಆ ಎರಡರಲ್ಲಿ ಒಂದನ್ನ ಕಳೆಯೋಣ. ಒಂದರಲ್ಲಿ ಎರಡನ್ನಾರ ಕಳಿಬೋದು, ಎರಡರಲ್ಲಿ ಒಂದನ್ನಾರ ಕಳಿಬೋದು. ಕಳೆಯಲಾಗಿದ ತಕ್ಷಣ ಏನಾಗ್ತಾವು? ಚಿಹ್ನೆಗಳು ಚೇಂಜ್ ಆಗ್ತಾವ.
ಕೆಳಗಿನ ಸಮೀಕರಣ ಚಿಹ್ನೆ ಚೇಂಜ್ ಆಗ್ತಾವೆ. ಪ್ಲಸ್ ಇದ್ದಿದ್ದೆಲ್ಲ ಮೈನಸ್ ಏನಾಗ್ತದೆ, plus A minus A cancel. ಎಂಟರ ಮೂರು ಕಳೆದ್ರೆ ಐದು ಡಿ, ಹದಿನೇಳು ಏಳು ಕಳೆದ್ರೆ ಹತ್ತು, ಅಂದ್ರೆ ಐದು ಡಿ is equal to ಹತ್ತು. ಡಿ ಜೊತೆ ಐದು ಗುಣಿಸ್ತೈತಿ, ಈ ಕಡೆ ಕಳಿಸಿದ್ರೆ ಭಾಗಿಸ್ತೈತಿ. ಡಿ is equal to ಹತ್ತಪ್ಪ ಐದು ಅಂದ್ರೆ ಎಷ್ಟು ಬಂತು? ಎರಡು ಬಂತು. ಡಿ ಬೆಲೆ ಎರಡು ಬಂತು. ಈಗ ಡಿ ಬೆಲೆಯನ್ನ ಸಮೀಕರಣ ಒಂದರಲ್ಲಿ ಆದೇಶ ಮಾಡ್ರಿ, ಎ ಬೆಲೆ ಸಿಗ್ತದೆ. ಸಮೀಕರಣ ಒಂದರಲ್ಲಿ ಡಿ ಬೆಲೆ ಆದೇಶಿಸಲಾಗಿದೆ. ಅವಾಗ ಏನಾಯ್ತು? A plus three D is equal to seven. ಇಲ್ಲಿ ಡಿ ಇದ್ದಲ್ಲಿ ಎಷ್ಟು ತುಂಬಬೇಕು? Two. A plus three into D ಅಂದ್ರೆ ಟೂ, ಮೂರಲ್ಲೇ ಆರು, ಪ್ಲಸ್ ಸಿಕ್ಸ್ ಈ ಕಡೆ ಕಳಿಸಿದ್ರೆ ಮೈನಸ್ ಸಿಕ್ಸ್. ಎ ಬೆಲೆ ಎಷ್ಟು ಬಂತು? ಏಳರಾಗ ಆರು ಕಳೆದ್ರೆ ಒಂದು. ಎ ಬೆಲೆ ಗೊತ್ತಾಯ್ತು, ಡಿ ಬೆಲೆ ಗೊತ್ತಾಯ್ತು, ಎ ಡಿ ಗೊತ್ತಾಯ್ತು. ಈಗ ನೀವು ಎನ್ ಪದಗಳೊಳಗೆ ಮೊತ್ತ ಕಂಡುಹಿಡಿಬೇಕಾದ್ರೆ ಈ ಸೂತ್ರದೊಳಗೆ ಏನ್ ಮಾಡ್ಬೇಕಂದ್ರೆ ಎನ್ ಇದ್ದಲ್ಲಿ ಎನ್ ತುಂಬ್ರಿ, ಎ ಇದ್ದಲ್ಲೇ ಒಂದು ತುಂಬ್ರಿ, ಡಿ ಇದ್ದಲ್ಲೇ ಎರಡು ತುಂಬ್ರಿ. ಅಷ್ಟು ತುಂಬಿ ಸುಲಭೀಕರಿಸಿದ್ರೆ ನಿಮಗೆ ಉತ್ತರ ಸಿಗುತ್ತೆ. ಬರ್ಕೋರಿ fast. Yes, next problem.
ಮೊದಲ ಸ್ಕ್ರೀನ್ಶಾಟ್ ಮಾಡ್ಕೊ ಪ್ರಾಬ್ಲಮ್ ಒಂಬತ್ತರಿಂದ ಹದಿಮೂರು ತನಕ ಸ್ಕ್ರೀನ್ಶಾಟ್ ಮಾಡ್ಕೊ. ಇವತ್ತು ಬಿಡಿಸುವಂಥ ಪ್ರಾಬ್ಲಮ್ಸ್. ಹತ್ತನೇದು ಹತ್ತನೇದು ಹಿಂಡ್ಸ್ ಕೊಡ್ತಾನೆ, ಹೆಂಗೆ ಮಾಡೋಕೆ ಅನ್ನೋದು ನೀವೇ ಮಾಡ್ರಿ. ಎ ಎನ್ ಈ ಕೆಳಗಿನಂತೆ ನಿರೂಪಿಸಲ್ಪಟ್ಟಾಗ A one A two A three dash dash A N ಇದು ಒಂದು ಸಮಾಂತರ ಶ್ರೇಣಿಯನ್ನು ಉಂಟು ಮಾಡುತ್ತದೆ ಎಂದು ತೋರಿಸಿ. ಇಲ್ಲಿ A N is equal to three plus four N ಅಂತ ಕೊಟ್ಟಾರ. ನೀವೇನ್ ಮಾಡ್ಬೇಕಂದ್ರ ಇದು ಸ ಸಮಾಂತರ ಶ್ರೇಣಿಯ ಎ ಎನ್ ಕೊಟ್ಟಾರ ಇಲ್ಲಿ. ನೀವೇನ್ ಮಾಡ್ಬೇಕು, ಎನ್ ಇದ್ದಲ್ಲಿ ಒಂದ್ ತುಂಬಿದ್ರೆ ಮೊದಲೇ ಪದ ಸಿಗ್ತೈತಿ, ಎರಡು ತುಂಬಿದ್ರೆ ಎರಡನೇ ಪದ ಸಿಗ್ತೈತಿ, ಮೂರು ತುಂಬಿದ್ರೆ ಮೂರನೇ ಪದ ಸಿಗ್ತೈತಿ. ಒಂದ್ ಮೂರ್ ಪದ ಕಂಡಿಡ್ದು ಅದ ಸಮಾಂತರ ಶ್ರೇಣಿ ಆಗೈತಿಲ್ಲ ಅಂತ ಹೆಂಗ್ ಪರೀಕ್ಷೆ ಮಾಡ್ತೇವೆ ನಾವು? A two minus A one ಸಾಮಾನ್ಯ ವ್ಯತ್ಯಾಸ ಸಿಗ್ತೈತಿ, A three minus A two ಸಾಮಾನ್ಯ ವ್ಯತ್ಯಾಸ ಸಿಗ್ತೈತಿ. ಅಂದ್ರೆ ಎರಡು ಸಾಮಾನ್ಯ ವ್ಯತ್ಯಾಸ ಸ್ಥಿರಾಂಕ ಆಗಿದ್ರೆ ಅದು ಸಮಾಂತರ ಶ್ರೇಣಿ ಆಗಿರ್ತೈತಿ. ಈಗ ಉದಾಹರಣೆಗೆ ಒಂದನೇ ಪದ ಎಷ್ಟು ಬರ್ತೈತಿ? ಎನ್ ಇದ್ದಲ್ಲಿ ಒಂದ್ ತುಂಬಿದ್ರ three plus four into N ಇದ್ದಲ್ಲಿ ಒಂದು, ತ್ರೀ ಪ್ಲಸ್ ನಾಲ್ಕು ಒಂದ್ಲೆ ನಾಲ್ಕು, ಮೊದಲನೇ ಪದ ಎಷ್ಟು ಬಂತು? ಏಳು ಬಂತು. ಅದೇ ಥರ ಎರಡನೇ ಪದ ಎನ್ ಇದ್ದಲ್ಲಿ ಎರಡು ತುಂಬಿದ್ರ ನಾಲ್ಕೇಳ ಎಂಟು, ಎಂಟು ಮೂರು ಹನ್ನೊಂದು. ಮೂರನೇ ಪದ ಎನ್ ಇದ್ದಲ್ಲಿ ಮೂರು ತುಂಬಿದ್ರೆ ನಾಲ್ಕು ಮೂರು ಹನ್ನೆರಡು, ಮೂರು ಹದಿನೈದು. ನಾಲ್ಕನೇ ಪದ ಎನ್ ಇದ್ದಲ್ಲಿ ನಾಲ್ಕು ತುಂಬಿದ್ರೆ ನಾಲ್ಕು ನಾಲ್ಕು ಹದಿನಾರು, ಮೂರು ಹತ್ತೊಂಬತ್ತು. ಶ್ರೇಣಿ ಸಿಕ್ತು ನಮ್ಗೆ ಏಳು ಹನ್ನೊಂದು ಹದಿನೈದು ಹತ್ತೊಂಬತ್ತು ಡ್ಯಾಶ್ ಡ್ಯಾಶ್. ಈಗ ಇದು ಸಮಾಂತರ ಶ್ರೇಣಿ ಆಗೈತಿಲ್ಲ, ಹೆಂಗೆ ಪರೀಕ್ಷೆ ಮಾಡ್ತಾವಿ? D is equal to A two minus A one, D is equal to A three minus A two. ಒಂದ್ ಎರಡು ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿದ್ರೆ ಸಾಕು. ಎ ಟು ಅಂದ್ರೆ ಹನ್ನೊಂದು, ಎ ಒನ್ ಅಂದ್ರೆ ಏಳು, ಹನ್ನೊಂದ್ರ ಏಳು ಕಳೆದ್ರೆ ನಾಲ್ಕು. ಇಲ್ಲಿ ಎ ತ್ರೀ ಅಂದ್ರೆ ಮೂರನೇ ಪದ ಹದಿನೈದು, ಎ ಟು ಅಂದ್ರೆ ಎರಡನೇ ಪದ ಹನ್ನೊಂದು, ಹದಿನೈದರಾಗ ಹನ್ನೊಂದು ಕಳೆದ್ರೆ ನಾಲ್ಕು. ಇಲ್ಲಿ ಸಾಮಾನ್ಯ ವ್ಯತ್ಯಾಸ ಸ್ಥಿರಾಂಕವಾಗಿದೆ, ಆದ್ದರಿಂದ ಇದು ಸಮಾಂತರ ಶ್ರೇಣಿಯನ್ನು ಉಂಟು ಮಾಡ್ತದೆ. ಇಷ್ಟ. ಎರಡನೇದು ಹಂಗೆ ಐತಿ, ಎರಡನೇದು ಈ ತರ ಐತಿ ನೋಡಿ. A N is equal to nine minus five N ಐತಿ. N is equal to nine minus five N. ಇಲ್ಲಿ ಕೂಡ ಎನ್ ಇದ್ದಲ್ಲಿ ಒಂದು ತುಂಬಿದ್ರೆ ಒಂದನೇ ಪದ ಸಿಗ್ತದೆ, ಎನ್ ಇದ್ದಲ್ಲಿ ಎರಡು ತುಂಬಿದ್ರೆ ಎರಡನೇ ಪದ. ಒಂದ್ ಮೂರ್ನಾಲ್ಕು ಪದ ಕಂಡುಹಿಡೀರಿ, ಕಂಡುಹಿಡಿದು ಈ ತರ ಸಾಮಾನ್ಯ ವ್ಯತ್ಯಾಸ ಒಂದ್ ಎರಡು ಕಂಡುಹಿಡೀರಿ. ಎರಡು ಸಾಮಾನ್ಯ ವ್ಯತ್ಯಾಸ ಸೇಮ್ ಬಂದ್ರೆ ಅದು ಏನಾಗಿರ್ತೈತಿ, ಸಮಾಂತರ ಶ್ರೇಣಿಯನ್ನ ಉಂಟು ಮಾಡುತ್ತದೆ. ಎಸ್, ನೆಕ್ಸ್ಟ್ ಹನ್ನೊಂದನೇ ಪದ, ಸಾರಿ ಹನ್ನೊಂದನೇ ಸಮಸ್ಯೆ. ಇಷ್ಟು ಸ್ಕ್ರೀನ್ಶಾಟ್ ಮಾಡ್ಕೊರಿ, ಆಮೇಲೆ ಬರ್ಕೊಂತ್ರಿ.
ಹನ್ನೊಂದನೇ ಪ್ರಾಬ್ಲಮ್. ಒಂದು ಸಮಾಂತರ ಶ್ರೇಣಿಯ ಮೊದಲ n ಪದಗಳವರೆಗಿನ ಮೊತ್ತ four n minus n square ಆದರೆ ಮೊದಲ ಪದ ಎಸ್ ಒನ್ ಎಷ್ಟು, ಮೊದಲ ಎರಡು ಪದಗಳ ಮೊತ್ತವೇನು, ಎರಡನೇ ಪದ ಎಷ್ಟು, ಅದೇ ರೀತಿ ಮೂರನೇ ಪದ, ಹತ್ತನೇ ಪದ ಮತ್ತು ಎರಡನೇ ಪದಗಳನ್ನು ಕಂಡುಹಿಡಿಯಿರಿ. ನೋಡ್ರಿ ಇಲ್ಲಿ ಏನೇನ್ ಕೇಳಿದಾರ, ಏನ್ ಕೊಟ್ಟಿದಾರ ನೋಡೋಣ. ಮೊದಲ n ಪದಗಳವರೆಗಿನ ಮೊತ್ತ ಕೊಟ್ಟರೆ ಅಂದ್ರೆ ಎಸ್ ಎನ್ ಕೊಟ್ಟಾರ. S n is equal to four n minus n square ಕೊಟ್ಟಾರ. ಕೇಳಿರೋದೇನು? S one S, S two ಎಷ್ಟು, ಮೊದಲ ಎರಡು ಪದಗಳ ಮೊತ್ತ ಎಷ್ಟು, ಎರಡನೇ ಪದ ಎಷ್ಟು, ಎ ಟು ಎಷ್ಟು, ಮೂರನೇ ಪದ ಎಷ್ಟು, ಎ ತ್ರೀ ಎಷ್ಟು, A three is equal to question mark. Next ಹತ್ತನೇ ಪದ A ten is equal to question mark ಮತ್ತು ಎನ್ನೇ ಪದ ಕೇಳಿದ್ದಾರೆ ಅಂದ್ರ ಎ ಎನ್. ಈ ತರ ಇದೆ. ಫಸ್ಟ್ ಎಸ್ ಒನ್ ಕಂಡಿಡಿ ನಾವು. ಎಸ್ ಒನ್ ಅಂದ್ರೆ ಏನು? ಎನ್ ಇದ್ದಲ್ಲಿ ಒಂದು ತುಂಬಿಟ್ರೆ ಎಸ್ ಒನ್ ಸಿಕ್ಬಿಡ್ತೈತಿ. ಫೋರ್ ಇಂಟು ಎನ್ ಇದ್ದಲ್ಲಿ ಒಂದು, ಎನ್ ಇದ್ದಲ್ಲಿ ಒಂದು ಸ್ಕ್ವೇರ್, ನಾಲ್ಕೊಂದೇ ನಾಲ್ಕು ಮೈನಸ್ ಒಂದು ಸ್ಕ್ವೇರ್ ಅಂದ್ರೆ ಒಂದು, ನಾಲ್ಕರ ಒಂದು ಕಳೆದ್ರೆ ಮೂರು. S one is nothing but ಒಂದು ಪದಗಳವರೆಗಿನ ಮೊತ್ತ ಅಂದ್ರೆ equal to A. S one ಅಂದ್ರ ಮೊದಲ ಒಂದು ಪದಗಳವರೆಗಿನ ಮೊತ್ತ ಅಂದ್ರ ಅದು ಏನಾಗಿರ್ತದೆ, ಮೊದಲ ಪದನಾಗಿರ್ತದೆ. ಹಾಗಾಗಿ ಎ ಮೊದಲ ಪದ ಸಿಗ್ತೀವಿ ನಮಗೆ. ಇದ ಇದ್ರೊಳಗ S n is equal to four n minus n square ಒಳಗ ಎನ್ ಇದ್ದಲ್ಲಿ ಎರಡು ತುಂಬಿದ್ರ ಮೊದಲ ಎರಡು ಪದಗಳವರೆಗೆ ಮೊತ್ತ ಸಿಗ್ತೈತಿ. ಆ ಫೋರ್ ಇಂಟು ಎನ್ ಇದ್ದಲ್ಲಿ ಎರಡು ಮೈನಸ್ ಎನ್ ಇದ್ದಲ್ಲಿ ಎರಡು ಸ್ಕ್ವೇರ್, ನಾಲ್ಕು ಎರಡು ಎಂಟು, ಎರಡು ಸ್ಕ್ವೇರ್ ಅಂದ್ರೆ ನಾಲ್ಕು, ಎಂಟರ ನಾಲ್ಕು ಕಳೆದ್ರೆ ನಾಲ್ಕು. ಇದು ಎಸ್ ಟು. ಎಸ್ ಟು ಅಂದ್ರೆ ಏನಿದೆ? A one plus A two, ಇದು ಮೊದಲ ಎರಡು ಪದಗಳ ಮೊತ್ತ. ಈಗ ನೀವು ಎ ಒನ್ ಗೊತ್ತೈತೆ ನಮ್ಗೆ ಆಲ್ರೆಡಿ, ಅಥವಾ ಎ ಅಥವಾ ಎ ಒನ್ ಅದನ್ನ ಬೆಲೆ ತುಂಬೋಣ, ನಮಗೆ ಎ ಟು ಸಿಕ್ಬಿಡ್ತೈತೆ. ಮೂರು ಈ ಕಡೆ ಕಳಿಸ್ತಾನ, ಫೋರ್ ಮೈನಸ್ Four minus three ಏನಿದೆ? A two. A two is equal to one. Next A three. A three ಅಂದ್ರೆ ಈ ಫಸ್ಟ್ ನಾವು ಡಿ ಕಂಡಿಡೋಣ. ಡಿ ಕಂಡಿಡ ಡಿ ಹೆಂಗ್ ಕಂಡಿಡೋದು? ಮೊದಲೆರಡು ಪದ ಗೊತ್ತಾಯ್ತು ನಮ್ಗೆ, ಎರಡನೇ ಪದ ಗೊತ್ತಾಯ್ತು, ಒಂದನೇ ಪದ ಗೊತ್ತಾಯ್ತು. A two minus A one D. A two ಅಂದ್ರೆ ಒಂದು ಮೈನಸ್ ಎ ಒನ್ ಅಂದ್ರೆ ಎ ಒನ್ ಅಂದ್ರೆ ಮೂರು. ಡಿ ಎಷ್ಟು ಬಂತ? ಡಿ is equal to ದೊಡ್ಡ ಸಂಖ್ಯೆ ಚಿಕ್ಕ ಸಂಖ್ಯೆ ಕಳೆದ್ರೆ ಮೂರ ಒಂದು ಕಳೆದ್ರೆ ಎರಡು, ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಮೈನಸ್ ಎರಡು. ಡಿ ಬೆಲೆ ಸಿಗ್ತೀವಿ ನಾವು. ಎ ಗೊತ್ತಾಯ್ತು, ಡಿ ಗೊತ್ತಾಯ್ತು. ಸಮಾಂತರ ಶ್ರೇಣಿ ಎಷ್ಟು ಪದ ಬೇಕಾದ್ರೆ ಕಂಡುಹಿಡಿಬೋದು ನೀವು. ನೆಕ್ಸ್ಟ್ ಮೂರನೇ ಪದ ಕೇಳ್ಯಾರ. ಮೂರನೇ ಪದ ಅಂದ್ರ A plus two D. A ಅಂದ್ರ ಮೊದಲ ಪದ ಮೂರು ಪ್ಲಸ್ ಟು ಇಂಟು ಡಿ ಅಂದ್ರ ಮೈನಸ್ ಎರಡು, three plus into minus minus ಎರಡು ಎರಡು ನಾಲ್ಕು. ಎ ತ್ರೀ ಅಂದ್ರೆ ಮೈನಸ್ ಒಂದು ಬಂತು. ಸರಿ ಐತೆ. A three D minus two correct. Yes. Next ಏನು ಕೇಳಿದ್ರೆ A ten. A ten A plus nine D. A ಅಂದ್ರೆ ಮೊದಲ ಪದ ಮೂರು, ಒಂಬತ್ತು, ಡಿ ಅಂದ್ರೆ ಮೈನಸ್ ಎರಡು, ಮೂರು ಪ್ಲಸ್ ಇಂಟು ಮೈನಸ್ ಮೈನಸ್ ಒಂಬತ್ತೇಳು ಹದಿನೆಂಟು, ಹದಿನೆಂಟರ ಮೂರು ಕಳೆದ್ರೆ ಮೈನಸ್ ಹದಿನೈದು. ಎ ಟೆನ್ ಗೊತ್ತಾಯ್ತು. ಅದೇ ಥರ A N. A N is equal to A plus N minus one into D. A N ಕೇಳಿದಾರಂದ್ರೆ N ಇದ್ದಲ್ಲಿ ಎನ್ ಇಡ್ರಿ. ಎ ಎನ್, ಎ ಮೊದಲ ಪದ ಮೂರು, ಎನ್ ಇದ್ದಲ್ಲಿ N, D D minus two. ಸುಲಭೀಕರಿಸೋದು. Three minus into plus minus two N, minus into minus plus ಎರಡು ಅಂದ್ರೆ ಎರಡು, ಎಷ್ಟಾಯ್ತಿದೆ? ಮೂರು ಎರಡು ಐದು, ಐದು ಮೈನಸ್ ಎರಡು ಎನ್, ಇದು ಎ ಎನ್. ಎಷ್ಟು ಮಾಡಿದ್ರೆ ಮುಗಿಸಲ್ಲ, ಬರ್ಕೊರಿ ಫಾಸ್ಟ್.
ಸ್ಕ್ರೀನ್ಶಾಟ್ ತಕ್ಕೋರಿ. ನೆಕ್ಸ್ಟ್ ಪ್ರಾಬ್ಲಮ್. ನೆಕ್ಸ್ಟ್ ಹನ್ನೆರಡನೇ ಪ್ರಾಬ್ಲಮ್. ಆರರಿಂದ ಭಾಗಿಸಲ್ಪಡುವ ಆರರಿಂದ ಭಾಗಿಸಲ್ಪಡುವ ಮೊದಲ ನಲವತ್ತು ಧನಾತ್ಮಕ ಪೂರ್ಣಾಂಕಗಳ ಮೊತ್ತವೇನು? ಧನಾತ್ಮಕ ಪೂರ್ಣಾಂಕಗಳ ಮೊತ್ತವೇನು? ಇದು ವಾರ್ಷಿಕ ಪರೀಕ್ಷೆಯಲ್ಲಿ ಬಹಳ ಸರಿ ಕೇಳಿದ್ದಾರೆ ಈ ಪ್ರಶ್ನೆ, ಬಹಳ ಇಂಪಾರ್ಟೆಂಟ್ ಪರೀಕ್ಷಾ ದೃಷ್ಟಿಯಿಂದ. ಫಸ್ಟ್ ನಾವು ಆ ದತ್ತಾಂಶವನ್ನ ಸಮಾಂತರ ಶ್ರೇಣಿಯಲ್ಲಿ ಬರೆಯಬೇಕು. ದತ್ತಾಂಶವನ್ನ ಶ್ರೇಣಿಯಲ್ಲಿ ಬರೆದಾಗ ಏನಾಗುತ್ತೆ ನೋಡ್ರಿ. ಆರರಿಂದ ಭಾಗಿಸಲ್ಪಡುವ ನಲವತ್ತು ಮೊದಲ ನಲವತ್ತು ಧನ ಪೂರ್ಣಾಂಕಗಳು. ಆರರಿಂದ ಭಾಗಿಸಲ್ಪಡುವ ಮೊದಲ ನಲವತ್ತು ಧನ ಪೂರ್ಣಾಂಕಗಳು. ಆರು, ಹನ್ನೆರಡು, ಹದಿನೆಂಟು, ಇಪ್ಪತ್ನಾಲ್ಕು, ಡ್ಯಾಶ್ ಡ್ಯಾಶ್ ನಲವತ್ತು ಪದಗಳವರೆಗೆ. ಮೊದಲ ನಲವತ್ತು ಪದ ಅಂತೇಳಿ. ಆರರಿಂದ ಭಾಗಿಸಲ್ಪಡೋದಂದ್ರೆ ಏನು? ಆರರಿಂದ ಆರರಿಂದ ಭಾಗಿಸಲ್ಪಡುವ ಮೊದಲ ಸಂಖ್ಯೆ ಆರು, ಹನ್ನೆರಡು, ಹದಿನೆಂಟು, ಇಪ್ಪತ್ನಾಲ್ಕು, ಈ ತರ ಶ್ರೇಣಿ ಬರ್ತೈತಿ. ಇಲ್ಲಿ ಮೊದಲ ಪದ ಎಷ್ಟೈತಿ? ಆರು ಐತಿ. ಸಾಮಾನ್ಯ ವ್ಯತ್ಯಾಸ ಎ ಟು ಮೈನಸ್ ಸೆವೆನ್ ಅಂದ್ರ ಹನ್ನೆರಡಕ್ಕೆ ಆರು ಕಳೆದ್ರ ಆರು ಬರ್ತದೆ. ನೆಕ್ಸ್ಟ್ ಇಲ್ಲಿ ಪದಗಳ ಸಂಖ್ಯೆ ಎನ್ ನಲ್ವತ್ತೈತಿ, ನಲವತ್ತು ಪದಗಳ ಮೊತ್ತ ಕೇಳ್ಯಾರ. ಕಂಡುಹಿಡಬೇಕಾಗಿರೋದೇನು? S forty. S forty is equal to question mark. S N is equal to n upon two into two A plus n minus one into D. ಈ ಸೂತ್ರದಲ್ಲಿ ನೀವು ಎನ್ ಇದ್ದಲ್ಲೇ ನಲವತ್ತು ತುಂಬಬೇಕು, ನಲವತ್ತು ಅಪಾನ್ ಎರಡು ಟೂ ಇಂಟು ಎ ಅಂದ್ರೆ ಆರು, ಎನ್ ಇದ್ದಲ್ಲಿ ನಲವತ್ತು, ಡಿ ಇದ್ದಲ್ಲೇ ಆರು. ಇದನ್ನು ಸುಲಭೀಕರಿಸಿದ್ರೆ ನಿಮಗೆ ಉತ್ತರ ಸುಲಭ ಸಿಗುತ್ತೆ. ಇಷ್ಟು ಬರ್ಕೊಂಡು ಮುಂದಿನ ಮಾಡ್ರಿ. ಎಸ್, ನೆಕ್ಸ್ಟ್ ಇನ್ನು ಹದಿಮೂರನೇದ್ದು, ಎಂಟರ ಮೊದಲ ಹದಿನೈದು ಅಪವರ್ತಗಳ ಮೊತ್ತ ಕಂಡುಹಿಡಿಯಿರಿ. ಎಸ್, ಹದಿಮೂರನೇ ಪ್ರಶ್ನೆ, ಎಂಟರ ಮೊದಲ ಹದಿನೈದು ಅಪವರ್ತಿಗಳ ಮೊತ್ತ ಕಂಡುಹಿಡಿಯಿರಿ. ಈ ದತ್ತಾಂಶನ ಶ್ರೇಣಿಯಲ್ಲಿ ಬರೆದಾಗ ಆ ಎಂಟು, ಹದಿನಾರು, ಇಪ್ಪತ್ನಾಲ್ಕು, ಮೂವತ್ತೆರಡು ಡ್ಯಾಶ್ ಡ್ಯಾಶ್. ಎಂಟರ ಅಪವರ್ತ ಅಂದ್ರೆ ಎಂಟರ ಮಗ್ಗಿ ಬರಿತಾ ಹೋಗೋದು. ಮೊದಲ ಹದಿನೈದು ಪದಗಳವರೆಗೆ, ಹದಿನೈದು ಪದಗಳವರೆಗೆ. ಇಲ್ಲಿ ನೀವು ಮೊದಲ ಪದ ಎಷ್ಟೈತಿ? ಎಂಟು. ಸಾಮಾನ್ಯ ವ್ಯತ್ಯಾಸ ಎ ಟು ಮೈನಸ್ ಸೆವೆನ್, ಹದಿನಾರಾಗ ಎಂಟು ಕಳೆದ್ರ ಎಂಟು. ಪದಗಳ ಸಂಖ್ಯೆ ಹದಿನೈದು. ಎಸ್ ಎನ್ ಸೂತ್ರ ಹಚ್ಚಿ N upon two two A plus N minus one into D. N ಇದ್ದಲ್ಲೇ ಹದಿನೈದು ತುಂಬೋದು, ಹದಿನೈದು ಅಪಾನ್ ಎರಡು, ಟೂ ಇಂಟು ಎ ಅಂದ್ರೆ ಎಂಟು, ಎನ್ ಅಂದ್ರೆ ಹದಿನೈದು. ಸೊನ್ನೆ ಮತ್ತು ಐವತ್ತರ ನಡುವಿನ ಸೊನ್ನೆ ಮತ್ತು ಐವತ್ತರ ನಡುವಿನ ಬೆಸ ಸಂಖ್ಯೆಗಳ ಮೊತ್ತವೇನು?
ಸೊನ್ನೆ ಮತ್ತು ಐವತ್ತರ ನಡುವಿನ ಬೆಸ ಸಂಖ್ಯೆಗಳ ಮೊತ್ತ. ಈ ದತ್ತಾಂಶವನ್ನು ನಾವು ಶ್ರೇಣಿಯಲ್ಲಿ ಬರೆದಾಗ ಸೊನ್ನೆ ಮತ್ತು ಐವತ್ತರ ನಡುವಿನ ಬೆಸ ಸಂಖ್ಯೆ ಮೂರು, ಐದು, ಏಳು, ಒಂಬತ್ತು ಡ್ಯಾಶ್ ಡ್ಯಾಶ್. ಸೊನ್ನೆ ಮತ್ತು ಐವತ್ತರ ನಡುವೆ ಅಂದ್ರೆ ಐವತ್ತರಕ್ಕಿಂತ ಹಿಂದಿರೋ ಬೆಸ ಸಂಖ್ಯೆ ಯಾವುದು? ನಲವತ್ತೊಂಬತ್ತು. ಇಲ್ಲಿ ನಲವತ್ತೊಂಬತ್ತು ಪದ ಆಗಿಲ್ಲ. ಇಲ್ಲಿ ಎಕ್ಸ್ಟ್ರಾ ಕೆಲಸ ಏನೈತೆ ಅಂದ್ರೆ ಎಷ್ಟು ಪದ ಅದಾವ ಅನ್ನೋದು ಕಂಡುಹಿಡಿಬೇಕು. ಈಗ ಒಂಬತ್ತನ್ನೋ ಸಂಖ್ಯೆ ಬರೋರ್ಗೆ ಎಷ್ಟು ಪದ ಅದು? ಒಂದು, ಎರಡು, ಮೂರು, ನಾಲ್ಕು, ಐದು ಅದು. ಹಂಗೆ ನಲ್ವತ್ತೊಂಬತ್ತು ಅನ್ನೋ ಸಂಖ್ಯೆ ಬರೋವರೆಗೂ ಎಷ್ಟು ಪದ ಆಕ್ಕವು ಅದನ್ನ ಕಂಡುಹಿಡಿಬೇಕು ಫಸ್ಟ್. ಅಂದ್ರೆ ಇಲ್ಲಿ ಮೊದಲ ಪದ ಒಂದು, ಸಾಮಾನ್ಯ ವ್ಯತ್ಯಾಸ ಐದರ ಮೂರು ಕಳರ್ ಎರಡು, ಇದು ಎ ಎನ್ ಇದೆ, A N is equal to forty nine ಪದಗಳ ಸಂಖ್ಯೆ, ಸಾರಿ ಎನ್ನನೇ ಪದ ಗೊತ್ತಿಲ್ಲ. A N is equal to A plus N minus one into D ಸೂತ್ರದೊಳಗ ಏನಿದ್ದಲ್ಲಿ ನಲವತ್ತೊಂಬತ್ತು, ಎ ಅಂದ್ರೆ ಒಂದು, ಎನ್ ಕಂಡುಹಿಡಿಬೇಕು ಆಸ್ it is, D ಅಂದ್ರೆ ಎರಡು, ಪ್ಲಸ್ ಒನ್ ಈ ಕಡೆ ಅಂದ್ರೆ minus one, N minus two into two, ನಲವತ್ತೊಂಬತ್ತರ ಒಂದು ಕಡೆ ನಲವತ್ತೆಂಟು, ಈ ಎರಡು ಇಲ್ಲಿ ಬಂದ್ರೆ ಭಾಗಿಸ್ತೈತಿ, ಎರಡ ಒಂದೇ ಎರಡು ಎರಡು ನಾಲ್ಕು, ಎರಡು ನಾಲ್ಕು ಎಂಟು, N minus two is equal twenty four. ಈ ಮೈನಸ್ ಟು ಬಲಗಡೆ ಕಳಿಸಿ ಪ್ಲಸ್ ಟು ಆಕೈತಿ, ಅಂದ್ರೆ N is equal to twenty six. ಅಂದ್ರೆ ಸಾರಿ ಎನ್ ಮೈನಸ್ ಒನ್ ಅಲ್ಲ, ಇದು ಮೈನಸ್ ಒನ್ ಟ್ವೆಂಟಿ ಫೈವ್ ಆಗತ್ತೆ. ಮೈನಸ್ ಒನ್ ಬಲಗಡೆ ಕಳಿಸಿ ಪ್ಲಸ್ ಒನ್, ಇಪ್ಪತ್ನಾಲ್ಕು ಒಂದು ಇಪ್ಪತ್ತೈದು, ಅಂದ್ರೆ ಸೊನ್ನೆ ಮತ್ತು ಐವತ್ತರ ನಡುವೆ ಇಪ್ಪತ್ತೈದು ಬೆಸ ಸಂಖ್ಯೆ ಅದಾವು. ಅವು ಮೊತ್ತ ಕೂಡಿಸ್ಬೇಕಲ್ಲ. ಈಗ ಎಸ್ ಎನ್ ಸೂತ್ರ ಹಚ್ಚಿ N upon two into two A plus N minus one into D. ಇಲ್ಲಿ ಎನ್ ಇದ್ದಲ್ಲಿ ಇಪ್ಪತ್ತೈದು ತುಂಬಬೇಕು, ಇಪ್ಪತ್ತೈದು ಅಪಾನ್ ಎರಡು, ಟೂ ಇಂಟು ಎ, ಎ ಅಂದ್ರೆ ಮೊದಲ ಪದ ಒಂದು, ಸಾಮ್ ಎನ್ ಪದಗಳ ಸಂಖ್ಯೆ ಇಪ್ಪತ್ತೈದು, ಡಿ ಎರಡು. ಇಷ್ಟು ಬರ್ಕೊಂಡು ನೀವು ಮುಂದಿಂದ ಸುಲಭೀಕರಿಸಿ. ಒಟ್ಟಾರೆ ಇವತ್ತು ಆ ಒಂಬತ್ತನೇ ಸಮಸ್ಯೆಯಿಂದ ಹದಿನಾಲ್ಕರವರೆಗೂ ಒಂದು ಐದು ಸಮಸ್ಯೆಯನ್ನ ಬಿಡಿಸಿದ್ವಿ, ಆರು ಸಮಸ್ಯೆ. ಇವ್ರು ಬಿಡಿಸಿ ಪ್ರಾಕ್ಟೀಸ್ ಮಾಡ್ರಿ. ಮತ್ತೆ ಯಾವ್ಯಾವ ಅರ್ಧ ಅರ್ಧ ಮಾಡಿ ಹೋಮ್ವರ್ಕ್ ಕೊಟ್ಟಿದೀವಿ ಅವನು ಕೂಡ ಬಿಡಿಸ್ರಿ. ನಾಳೆ ಆಸ್ ಯೂಶುವಲ್ ಲೈವ್ ಕ್ಲಾಸ್ನಲ್ಲಿ ಭೇಟಿಯಾಗೋಣ. ಹದಿನೈದರಿಂದ ಇಪ್ಪತ್ತನೇ ಸಮಸ್ಯೆವರೆಗೂ ಭಾಳ ಇಂಪಾರ್ಟೆಂಟು. ಅಷ್ಟೇ ಎವರೇಜ್ ಕೂಡ ಇದಾವೆ, ತೀರಾ ಡಿಫಿಕಲ್ಟ್ ಅಲ್ಲ, ತೀರಾ ಈಸಿನೂ ಅಲ್ಲ, ಒಂದು ರೇಂಜ್ಗೆ ಇದಾವು. ಅವ್ನು ಸ್ವಲ್ಪ ಚೆನ್ನಾಗಿ ಅರ್ಥ ಮಾಡ್ಕೊಂಡ್ರೆ ನೀವು ಪರೀಕ್ಷಾ ದೃಷ್ಟಿಯಿಂದ ಹೆಲ್ಪ್ ಆಗ್ತೈತಿ. ಇಷ್ಟು ಹೇಳ್ತಾ have wonderful day. ಧನ್ಯವಾದಗಳು.